ನಿಮ್ಮ ಬೇಬಿಯ ಮಕ್ಕಳು.
Behinachara ಏನಯ್ಯ?
ನೀವಾದರೂ ಹೊರತರೆ ನಾನು ಅಪ್ಪಚ್ಚಾಡೇನೆ.
ವಾಹಾ, ವೀರಾವೇಶದಲ್ಲಿದ್ದವ ಬರ್ಬೇಕು ಅಂತೇಳಿ ಆದ ವಿಚಾರ ಏನು?
ವಿಷಯ ಉಂಟು ರಾಯರೇ, ಕೇಳಬೇಕು.
ಭರದಿ ಸ್ವಾಮಿ ನಿಮ್ಮೆಡೆಯ, ಭರದಿ ಸ್ವಾಮಿ ನಿಮ್ಮೆಡೆಯ, ಸಾಲಾಮು ಒಡೆಯ, ಸಾಲಾಮು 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 ಸಾಲಾಮು. ಭರದಿ ಸ್ವಾಮಿ ನಿಮ್ಮೆಡೆಯ, ಹೀಟಿ ಈಟಿ ಮಂದಿ ಕೂಡಿ ನಾವು ಓಟೋಟಾಗಿ ಹೊಲಕೈದೇವು. ಈಟಿ ಮಂದಿ ಕೂಡಿ ನಾವು ಓಟೋಟಾಗಿ ಹೊಲಕೈದೇವು. ಗೂಟಾಕಿ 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 ಬಲ ಬೀಸಿದೆವು, ಬಲ ಬೀಸಿದೆವು, ಬಲ ಬೀಸಿದೆವು. ಮಿಗೆ ಮೊಲನ ಹಿಂಡ, ಮಿಗೆ ಮೊಲನ ಹಿಂಡ. ಘಾಟಿ ಕಾರ್ಕೋಣಗಳ ಧುಮುಕಿದೆವು, ಘಾಟಿ ಕಾರ್ಕೋಣಗಳ ಧುಮುಕಿದೆವು. ಬಹು ಪರಾಕು ದೊರೆಯೇ, ಪರಾಕು ದೊರೆ, ಭರದಿವು ನಿಂತೆವು ಸ್ವಾಮಿ ನಿಮ್ಮೆಡೆಯ.
ಏನು ಎಲ್ಲಿದೆ?
ನೀವು ಭೀಮ್ಸನ್ ಜೋಶ್,
ಓ, ಏನದು?
ಭೀಮ್ಸನ್ ಜೋಶ್
ಭೀಮಸೇನ.
ಜೋರು ಮಾಡಬೇಡಿ.
ಆ
ನಾನು ಬಂದೆ, ನಿಮಗೆ ತಂದೆ ವಿಷಯ ತಂದೆ.
ಏನಲ್ಲು ವಿಷಯ ಹೇಳು ನನ್ನ ಮುಂದೆ.
ನೀವೇ ಹೇಳಿದ್ದಲ್ಲೋ, ಹೋಗಬೇಕು, ನೋಡಬೇಕು, ಬರಬೇಕು, ಹೇಳಬೇಕು ಹೇ ಅಂತ ಹೇಳಿದ್ದು.
ಆ ಆ ಆ ಆ ಏನದು
ಹೋಗಬೇಕು, ನೋಡಬೇಕು ಹೇ ಅಂತ ಹೇಳಿದ್ದು.
ವಿಚಾರವನ್ನು ನೋಡಿ ಕೇಳಿ ನನ್ನಲ್ಲಿ ಒಂದು ಹೇಳಬೇಕು.
ಹೇಳಿದಲ್ಲ ಹಾಗೆ ಅಂತ.
ಆ
ನಾವು ಹೋಗುವಾಗ ಒಬ್ಬೊಬ್ರು ಅನ್ನೋದಲ್ಲ, ಈಟೀಟು ಮಂಡಿ ಓಟು ಓಟು
ಮತ್ತೆ ಯಾರಲ್ಲ? ಆ ಎಲ್ಲಿ? ಯಾರ್ ಹಾಗಲ್ವ, ಎಲ್ಲರೂ ಒಟ್ಟು ಸೇರಿ ಎಲ್ಲಿಗೆ?
ಈಟೀಟು ಮಂಡಿ. ಒಣ ಕೈದವು, ಒಣಕ್ಕೆ
ಓಹೋ, ಹೊಲಕ್ಕೆ ಹೋದವರು.
ಹೋದವು. ಹೋಗೆಲ್ಲ ಸುಮ್ಮನೆ ಕೂತುಕೊಳ್ಳಿಲ್ಲ.
ಏನು ಮಾಡ್ತಿ?
ಎಲ್ಲೆಲ್ಲ ಜಾಗ ಉಂಟೋ ಅಲ್ಲೆಲ್ಲ ಗೂಟ ಹಾಕಿದೆವು.
ಊಟ ಯಾಕೆ?
ಅಲ್ಲಿಂದ ಜಾಗ ಸ್ವಾಧೀನ ಮಾಡಲಿಕ್ಕೆ
ವಶೀಕರಣವ ಮತ್ತೆ ಹಾಗೆ ಬೇಟೆಯನ್ನಾಡುವುದು.
ಅದಲ್ಲ, ಬಳೆ ಕಟ್ಟಬೇಕಲ್ಲ. ಬೇಟಾಡಕ್ಕೆ ಬಲೆಯನ್ನು ಎಳೆದು ಕಟ್ಟಿದೆವು. ಬೀಳಲಿಕ್ಕೆ ಪ್ರಾರಂಭವಾಯಿತು. ಎಂತದು?
ಎಂತದ್ದು?
ನಿಮ್ಮ ಮಲ.
ಮೊಲವ?
ಆ ಮಲ.
ಅದು ಹೀಗೆ ಯಾಕೆ?
ಅದು ಕಿವಿ.
ಓಹೋ, ಮೊಲ.
ನಿಮಗೆ ಮೊಲದ ಮಾಂಸ ಅಂದ್ರೆ ಬಹಳ ಪ್ರೀತಿ ಅಲ್ಲ?
ಹೌದು.
ಮೊಲ ಮಾತ್ರ ಅಲ್ಲ, ಮೊಲ ಆಮೇಲೆ ಪಾಡ್ಗಣ ಪಾಡ್ಗಣ ಚಾಡ್ಗಣ.
ಹೇಗೆ? ಹಾಗಲ್ವೋ, ಕಾಡು ಕೋಣ.
ಮೊಲ, ಕಾಡುಕೋಣ, ಹಂದಿ ಎಲ್ಲ ಬಲೆಗೆ ಬಿಟ್ಟು ಅವುಗಳ ಹಿಡಿದು ನೆಲಕ್ಕೆ ಬಡಿದು ಒಂದು ಮಾಂಸ ಮುದ್ದೆ ಮಾಡಿ ನಿಮಗೆ ತಂದಿದ್ದೇನೆ.
ವಾಹಾ, ಸಂತೋಷದ ವಿಚಾರ.
ಆದರೆ ನಾವು ಬೇಟೆಗೆ ಹೋಗುವಾಗ ಬರಿಗೈಲಿ ಹೋಗ್ಲಿಲ್ಲ.
ಹೇಗೆ?
ನಮ್ಮಲ್ಲಿ ಇತ್ತು ಈ ಟಿವಿ,
ಏನೆಲ್ಲ ಆಯುಧ? ಈಟಿ, ಮತ್ತೆ
ಕೊಟ್ಟಾರಿ ಕೊಟ್ಟಾರಿ,
ಹಾಗಲ್ವೋ, ಕೊಟಾರಿ.
ಸೋಮವಾರ ಸೋಮವಾರ ಇದು ಸೋಮವಾರ, ಮುಡ್ಗಳ ಮುಡ್ಗಳ ಅದೊಂದು ಆಯುಧ.
ಯಾವಾಗ? ತೋಮರ. ಅದೇನದು? ಮುತ್ಕಳ.
ಮುಸಂಬಿ
ಅದು ಯಾಕೆ?
ಬಡಿಯುಡ ಅಲ್ಲ, ಬಡಿಯುವುದಕ್ಕೆ.
ಮರದಲ್ಲಿದ್ದದ್ದ? ಮತ್ತೇನು? ಆಹಾ,
ಪಿಂಡಿವಾಳ ಅದೊಂದು ಆಯುಧ.
ಏನದು? ಆಯುಧ ಹೇಳು.
ಎಲ್ಲರ ಕಡೆ ಹೋದೆವು, ಬೇಟೆ ಆಡಿದೆವು. ಬೇಟೆ ಆಡಿ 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 ಬಹಳ ಬೇಜಾರಾಯಿತು ಮಾತ್ರ.
ಅದು ಯಾಕೆ?
ಕಾರಣ ಉಂಟು, ಬೆವರಿನ ವಾಸವನ್ನ, ರಕ್ತದ ವಾಸವನ್ನ, ಮಾಂಸದ ವಾಸವನ್ನ, ಕೆಳಗು ವಾಸವನ್ನ, ಮೇಲು ವಾಸವನ್ನ.
ವಾಸನೆ.
ಬೇಟೆ ಆಡಿದವ ನಮಗೆ ಆಯಾಸ ಆಯ್ತಾ, ಸ್ವಲ್ಪ ಕುಡಿಬೇಕು ಅಂತ ಆಯ್ತು.
ಕುಡಿಬೇಕು, ಬಾಯಾರಿಕೆ.
ನೀರು ನೀರೆಲ್ಲಿದೆ?
ಎಲ್ಲಿಗೆ?
ಎಲ್ಲಿದೆ ಎಲ್ಲಿದೆ ಅಂತ ಹುಡುಕಿದೆವು.
ಎಲ್ಲಿದೆ?
ಮುಂದೆ ನೋಡುವಾಗ ಅಲ್ಲಿ ಬೆಳ್ಳಕ್ಕೆ ಹಾರುತ್ತಾ ಉಂಟು.
ಅದೇ ಹೇಗೋ?
ಅಲ್ಲಿ ನೀರು ಉಂಟು ಅಂತ ಅರ್ಥ.
ಓ ಹಾಗೆ, ಸಹಜ.
ಅಲ್ಲಿ ನೋಡುವಾಗ ಅಲ್ಲಿ ಅದನ್ನುಂಟಲ್ಲ, ಬೈಪಾಯಿನ ಸರೋವರ,
ಯಾವ ಸರೋವರ?
ದೇವಪ್ಪಣ್ಣನ ಸರೋವರ, ವೈಶಾಪಂಚ
ದ್ವೈಪಾಯನ ಸರೋವರ. ಯಾವುದು? ಹಾಗಲ್ವೋ, ವೈಶಂಪಾಯನ ಸರೋವರ.
ವೈಶಂಪಾಯನ ಅಲ್ಲಿ ಉಂಟಲ್ಲ, ಅಲ್ಲಿಗೆ ನಾವು ಹೋದೆವು, ಕೈ ತೊಳೆದೆವು, ಮುಖ ತೊಳೆದೆವು, ಏನು ಮಾಡಬೇಕು ಅದನ್ನೆಲ್ಲ ಮಾಡಿ ಆಯ್ತು. ಆಮೇಲೆ ಆ ನೀರು ತೆಗೆದು ಕುಡಿದೆವು.
ಏ ಪಾಪಿ ಮಗಳೇ, ಕೈ ತೊಳೆದಿದ್ದಿ, ಮುಖ ತೊಳೆದಿದ್ದಿ, ಕೊನೆಯ ಕಾಲಕ್ಕೆ ಅದೇ ನೀರನ್ನು ಕುಡಿದದ್ದ ಯಾಕೆ?
ಓ ಯಾಕೆ ಅಷ್ಟೆಲ್ಲ ಮಾಡಿದಾಗ ಅದರಲ್ಲಿ 18 ಗಿಡ ಮೂಲಿಕೆ ಅಡಕವಾಯಿತು.
ಓಹೋ, ಅದು ನಿನ್ನ ಪ್ರಯೋಗ.
ನಮ್ಮೊಂದು ಕ್ರಮ, ಒಳ್ಳೆದಿದ್ರು ಹಾಳು ಮಾಡಿ ಕುಡಿಯುವುದು.
ಆಗಲಿ ಆಗಲಿ ಆಗಲಿ, ದೇವರು ಒಳ್ಳೇದು ಮಾಡಲಿ ನಿನಗೆ.
ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗ್ತದೆ. ಎಲ್ಲ ಕುಡಿದೆವ, ಆಯಾಸ ಪರಿಹಾರ ಆಯಿತು. ಆಮೇಲೆ ಸ್ವಲ್ಪ ಮಲಗಬೇಕು ಅಂತ ಆಯ್ತು.
ಮಲಗಬೇಕು ಅಂತೇಳಿ. ವಾಹ್, ಏನು ಮಾಡಿದ್ದೆ?
ಎಲ್ಲಿ ಮಲಗುವುದು ನೋಡುವಾಗ ಅಲ್ಲಿ ಒಂದು ಆಲದ ಮರ, ಅದರ ಕೆಳಗೆ ಬೇರು, ಮೇಲೆ ಎಲೆ
ಹೇಗೆ ಹೇಗೆ? ಏನದು ಮಕ್ಕಳಲ್ಲಿ ಹೇಳುವ ಹಾಗೆ?
ಇಟ್ಟು ಎಮ್ಮರೆಲ್ದವರು ಎಲ್ಲ ಆ ಮರದ ಬೇರಿಗೆ ತಲೆ ಇಟ್ಟು ಎಲ್ಲ ಆಯಾಗಿ ಮಲಗಿದ್ರು. ನಾನು ಮಲಗಲಿಲ್ಲ.
ನೀನು ಮಲಗಲಿಕ್ಕಿಲ್ಲಲ್ಲ, ನೀನು ಮಲಗುವವನಲ್ಲ.
ಯಾಕೆ?
ಯಾಕೆ?
ನೀವು ಜವಾಬ್ದಾರಿ ಕೊಟ್ಟಿದ್ದೀರಲ್ಲ.
ಹೌದು, ಹೊಣೆಗಾರಿಕೆ ಇದೆ.
ಹಾಗೆ ನೋಡುವಾಗ ಅಲ್ಲಿ ಒಂದು ವಿಶೇಷ ಉಂಟು ರಾಯರೇ.
ಏನದು?
ಕೃತವರ್ಮ ಕೃಪರುಗಳ ಕೂಟ, ಕೃತವರ್ಮ ಕೃಪರುಗಳ ಕೂಟ, ಜತೆಯಾಗ ಅಶ್ವತ್ಥಾಮನಲ್ಲಿ, ಜತೆಯಾಗ ಅಶ್ವತ್ಥಾಮನಲ್ಲಿ, ಅಶ್ವತ್ಥಾಮನಲ್ಲಿ ಕುಟು ಕುಟು ಅಂತ ಮಾತನಾಡ್ತವನೇ.
ಹೇಗೆ ಹೇಗೆ?
ಕುಟು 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 ಅಂತ ಮಾತನಾಡ್ತವನೇ. ನೀರಾಗೆ ಮುಳುಗಿ, ನೀರಾಗೆ ಮುಳುಗಿ, ನೀರಾಗೆ ಮುಳುಗಿ, ನೀರಾಗೆ ಮುಳುಗಿ, ಕೃತಕದಿ ಕುರುರಾಯನಿರುತ್ತವನೇ ಬಹುಪರ ಕುಧರೆಯೇ ಭರದಿವು ನಿಂತೆವು ಸ್ವಾಮಿ ನಿಮ್ಮೆಡೆಯ.
ಏನಯ್ಯ,
ಎಲ್ಲರೂ ಮಲಗಿದ್ರ? ನಾನು ಮಾತ್ರ ಮಲಗಲಿಲ್ಲ.
ನೀನು ಮಲಗುವವನಲ್ಲ.
ಅಲ್ಲೇ ಕುಳಿತಿದ್ದಾಗ ಒಂದು ವಿಶೇಷ, ಅಲ್ಲಿ ಮೂರು ಜನ ಆಚಾರ್ಯಗಳಿದ್ದಾರೆ.
ಏನದು? ಯಾಕೆ ಬರಬೇಕು?
ನಿಮಗೆ ಪರಿಚಯ ಉಂಟು.
ನನಗೆ ಪರಿಚಯ ಇರುವವರು ಯಾರಾಗಿರಬಹುದು?
ಎಷ್ಟು ಜನ ಎರಮನೆಯಲ್ಲಿ ಇದ್ದಾರಲ್ಲ.
ಅಸ್ಥಿರಾವತಿಯ ಅರಮನೆಯಲ್ಲಿರುವವರು ಯಾರಯ್ಯ ಅವರು?
ಒಬ್ಬರು ಕೆಪ್ಪಾಚಾರ್ಯರು, ಕೆಪ್ಪಾಚಾರ್ಯರು,
ಹೇಗೆ ಹೇಗೆ? ಕೃಪಾಚಾರ್ಯರು,
ಮತ್ತೊಬ್ಬರು ಕೆರತವರ್ಮಾಚಾರ್ಯರು,
ಕೃತವರ್ಮಾಚಾರ್ಯರು.
ಮತ್ತೊಬ್ಬರು ಭ್ರೂಣಾಚಾರ್ಯರ ಮಗ
ಹೇಗೆ ಹೇಗೆ? ದ್ರೋಣಾಚಾರ್ಯರ ಮಗ.
ಅಶ್ವತ್ಥಮರಾಚಾರ್ಯರು, ಅಶ್ವತ್ಥಮರಾಚಾರ್ಯ.
ಯಾವರ? ಅಶ್ವತ್ಥಾಮಾಚಾರ್ಯರು.
ಮೂವರಲ್ಲಿದ್ದಾರೆ. ವಿಶೇಷ ಅಂತದ್ದು ಮೂವರ ಕಣ್ಣು ಮುಖದಲ್ಲುಂಟು, ಕಣ್ಣು ಮುಖದಲ್ಲುಂಟು, ನೋಟು ನೀರಿನಲ್ಲುಂಟು.
ಏನು ಮತ್ತೆ ಎಲ್ಲಿರುವುದು? ಏ ಹಾಗಲ್ಲೋ, ಕಣ್ಣು ಮುಖದಲ್ಲಿರುವುದು ಸಹಜ ಅಲ್ವಾ? ನೋಟ ಆ ನೀರಲ್ಲಿ
ನೀರಿನಲ್ಲುಂಟು. ನೀರು ನೋಡಿ ಮಾತಾಡುದು.
ಹೇಗೆ?
ಅಯ್ಯೋ, ನಾನೆನಿಸಿದೆ ಇವರಿಗೆ ತಲೆಗೆಟ್ಟು ಹೋಗಿದೆ ಅಂತ.
ಅವರಿಗೆ ಏನಾಯಿತು? ಪ್ರಾಯಕ್ಕೆ ಏನಾದರೂ
ಇದು ಹಾಗಲ್ಲ, ನೀರು ನೋಡಿ ಹೇಳಿದ್ರು, ಅಯ್ಯೋ ನಿನ್ನೊಂದು ಅವಸ್ಥೆಯ, ಎಷ್ಟು ಹೊತ್ತಾಯ್ತು ಬಂದು ಇಲ್ಲಿ ಕೂತು, ಆಗಲೂ ನೀನೆ ಈಗಲೂ ನೀನೆ, ನಿನ್ನ ಅವಸ್ಥೆ ನನಗೆ ಬೇಡ, ನೀವು ಸಿಟ್ಟು ಮಾಡಬೇಡಿ.
ಮತ್ತೆ ನಿನಗಾದ್ರೂ ತಿಳಿಯಿತಲ್ವಾ?
ಅದಲ್ಲ, ಅಲ್ಲಿ ಕೇಳಿ, ಅಲ್ಲಿ ಹೇಳಿದ್ದು, ಅಲ್ಲಿ ಯಾಕಿಲ್ಲ, ಮೇಲೆ ಬಾ ಮೇಲೆ ಬಾ, ನಾವಿದ್ದೇವೆ, ನಿಮಗೆ ನಾವು ಚಹಾ ಕೊಡ್ತೇವೆ, ನಿಮಗೆ ನಾನು ಚಹಾ ಕೊಡ್ತೇವೆ.
ಮತ್ತೇನು? ಹೇಗೆ? ಏನದು?
ಇದು ಒಬ್ಬರಿಗೊಬ್ಬರು ಇದು ಮಾಡುದು.
ಸಹಾಯ ಮಾಡುವುದು. ಏನು
ಇವರು ಹೇಳಿದ್ರು. ಅಷ್ಟು ಆಗುವಾಗ ನೀರಿನ ಒಳಗಿಂದ ಸಣ್ಣ ಸಣ್ಣ ನೀರಿನ ಸೊಳ್ಳೆ ಮೇಲೆ ಬಂತು, ಗುಳ್ಳೆಗಳು.
ಗುಳ್ಳೆ.
ಒಟ್ಟಿಗೆ ಸ್ವರವ ಕೇಳಿತು.
ಹೇಗೆ?
ಬೇರೆನಲ್ಲ, ಎಷ್ಟು ಹೊತ್ತಾಯ್ತು ಹೇಳುದು, ಎಲ್ಲರೂ ಬನ್ನಿ ಹೇಳುವುದು ಅದೇ, ಚಾಯ ಕೊಡ್ತೇವೆ ಚಾಯ ಕೊಡ್ತೇವೆ. ಯಾರಾದ್ರೂ ಕೊಟ್ಟಿದ್ದಾರ? ಕೊಡ್ಲಿಲ್ಲ. ನಾನು ಎಲ್ಲರನ್ನೂ ನಂಬಿ ಕೆಟ್ಟೆ. ನೀವು ನಾನು ಕೆಟ್ಟು ಹೋದೆ.
ಎಲ್ಲರನ್ನು ನಂಬಿ ಕೆಟ್ಟೆ.
ಅಲ್ಲಿ ಕುಂಬಳಕಾಯಿ ಸಾಂಬಾರು ಉಂಟು, ಮಲಗಲಿಕ್ಕೆ ಹಾಸಿಗೆ ಉಂಟು, ಹೊಡೆಯುವ ಕಂಬಳಿ ಉಂಟು, ನನಗೆ ಉಪದ್ರ ಮಾಡಬೇಡಿ, ಭೀಮನ ಬೇವಿನಚಾರು ಬಂದರೆ ವಿಷಯ ಗೊತ್ತಾಗುತ್ತದೆ ಅಂತ ಸ್ವರ ಕೇಳುವ ಗೊತ್ತಾಯಿತು.
ಏನದು? ವಾ, ಯಾರ ಸ್ವರ?
ಆ ನೀರಿನ ಒಳಗಿದ್ದದ್ದು ಬೇರೆ ಯಾರು ಅಲ್ಲ, ನಿಮ್ಮವನೇ ಅಂತಹ ಕೌರವ.
ಪೃಥ್ವಿಪತಿಗೆ ಸಂತರಿಸುವ ಅತ್ಯಧಿಕ ಹರುಷದಲ್ಲಿ ಮುತ್ತಿನ ಕಾಳಿಯ ತರಗಳ ವೀರ ಮುದ್ರಿಕೆಯ.
ಭೀಮಣ್ಣ, ನಾನು ಬರ್ತಾಯಿ ಮಗ, ನನಗೆ ಹೊಡಿಬೇಡ, ನೀವು ಗಡ್ಡೆ ಹಾಕಿದ್ದು.
ಏನದು? ಸಂತೋಷದಿಂದ ಹೇಳಿದ್ದಯ್ಯ, ಅಪ್ಪಿದ್ದು, ತಡವರಿಸಿದ್ದು.
ನಿಮ್ಮ ಅಪ್ಪಿಗೆ ಹೇಳಿ ನನ್ನ ರಕ್ತ ಹೊಟ್ಟಿದ್ದೀರಿ.
ವಾಹಾ, ಬಹಳ ಸಂತೋಷವಾಯಿತು. ಹಾಗಾಗಿ
ಅಲ್ಲೇ ಇದ್ದಾನೆ
ಹೀಗೆ ಬಿಡುವುದಿಲ್ಲ.
ಮಠ.
ನಿನಗೊಂದು ಸನ್ಮಾನ.
ಬೇಡಪ್ಪ, ಯಾಕೆ ಸನ್ಮಾನ ಸುಮ್ಮನೆ ಬೇಡ.
ಯಾಕೆ? ಎಲ್ಲರ ಹಾಗೆಲ್ಲ ನಿನ್ನ ಮಕ್ಕಳ ಮಕ್ಕಳ ಕಾಲಕ್ಕೂ ಇದು ನೆನಪಿನಲ್ಲಿರ್ಬೇಕು ಅಂತದ್ದನ್ನು ನೀಡುತ್ತೇನೆ.
ಮತ್ತೆ ಹೌದಾ? ಎಂತದದು?
ನನ್ನ ಮುತ್ತಿನ ಏಕಾವಳಿ ಹಾರ.
ಏಕೆ ಹಾವಳಿ ಹಾರ?
ಏನಯ್ಯ?
ಭಾರ ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ವಾಹಾ, ಸಂತೋಷ ಆಯ್ತಲ್ವಾ?
ಸಾಕು.
ಆಗಿಲ್ವಾ?
ಇನ್ನುಂಟಾ?
ಇನ್ನೂ ಇದೆ.
ಅದೆಂತದ್ದು?
ನನ್ನ ಕಿರು ಬೆರಳ ಮುತ್ತಿನ ಓಹೋ ಮುದ್ರಿಕೆಯ ಉಂಗುರ.
ನಿಮ್ಮ ಕಿರುಬೆರಳ ಮುದ್ದಿಕೆ ಉಂಗುರ ಅಲ್ಲ?
ಎಡಗೈಯದ್ದು.
ಹೌದಾ? ನನಗೆ ಅಲ್ವ ಹಾಕಿ ನನ್ನ ಕುತ್ತಿಗೆಗೆ.
ಏನದು ಹೇಳಿ.
ಇದರಲ್ಲಿ ನಾನು, ನನ್ನ ಒಬ್ಬಳು ಹೆಂಡತಿ, 3 ಮಂದಿ ಮಕ್ಕಳು, ಮೇಲೆ ಕೆಳಗೆ ತಾಗದಾಗೆ ಹೋಗಿ ಬರ್ಬೋದು ಅಲ್ಲ ಹೇಳಿದ್ದು.
ಆಹಾ, ಸಂತೋಷ ಆಯ್ತಲ್ವಾ?
ತೊಂದರೆ ಇಲ್ಲ.
ಸುಮ್ಮನೆ ಬಿಡುವವರು ನಾವಲ್ಲ. ಹೋಗು, ಅರಮನೆ ಒಳಗೆ ತಿಕ್ಕು, ಬೇಕು ಬೇಕಾದನ್ನು ಬೇಕಾದಷ್ಟು ತಿನ್ನು. ಹೋಗು ಹೋಗು ಹೋಗು.
ಅಪ್ಪಣೆ ಈಗ ಬಂದೆ, ಈಗ ಬಂದೆ, ಈಗ ಬಂದೆ.
ಓ.